ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಿರೋ ಸುದ್ದಿ. ಪ್ರಭಾವಿ ಮಂತ್ರಿಯ ಸ್ಫೋಟಕ ವಿಡಿಯೋ ಒಂದು ಈಗ ವೈರಲ್ ಆಗ್ತಾ ಇದೆ. ಕೈಗೆ ಮಹಾ ಮುಜುಗರವನ್ನು ತಂದಿಟ್ಟಿದೆ. Rahul Gandhi ಅವರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಇದು. ಯಾವ ರೀತಿ ಬೆಂಕಿ ಕಿಡಿಯಂತೆ ಆವರಿಸ್ಕೊಳ್ತಾ ಇದೆ ಅಂದ್ರೆ, ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹೊತ್ತಲ್ಲಿ ಸರಿಯಾದ ಟೈಮಿಗೆ ನೋಡಿ ಬಿಟ್ಟಿದ್ದಾರೆ ಯಾರು, ನೋಡ್ರಪ್ಪ ಈ ವಿಡಿಯೋನ ಅಂತ. ಮತ್ತೊಂದು ಕಡೆ Siddaramaiah ನವರ ವಿರುದ್ಧ ಬಹುದೊಡ್ಡ ಸೀಕ್ರೆಟ್ ಒಂದು ಓಪನ್ ಆಗಿದೆ. ಎರಡೂ ಮಹತ್ವದ ಬೆಳವಣಿಗೆಗಳ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Rahul Gandhi ಅವರು ಕರ್ನಾಟಕಕ್ಕೆ ಬಂದು ಅಬ್ಬರಿಸ್ತಿದ್ದಾರೆ, ಚುನಾವಣಾ ಆಯೋಗದ ವಿರುದ್ಧ ಮುಗಿಬಿದ್ದಿದ್ದಾರೆ. Rahul Gandhi ಅವರ ಬ್ರಹ್ಮಾಸ್ತ್ರ ಇದು Vote hori ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಅಬ್ಬರಿಸ್ತಾ ಇದೆ. ಈ ಟೈಮಲ್ಲಿ ಬ್ಲಾಸ್ಟ್ ಆಗಿದೆ ನೋಡಿ ವಿಡಿಯೋ. ಕರ್ನಾಟಕದ ಪ್ರಭಾವಿ ಮಿನಿಸ್ಟರ್ ಒಬ್ಬರ ವಿಡಿಯೋ ಬೇರೆ, ಅದು ಬೇರೆ ಯಾರೋ ಒಬ್ಬ ಕಾಮನ್ ಮ್ಯಾನ್ ಅಲ್ಲ ಅಥವಾ ಕಾರ್ಯಕರ್ತನದ್ದು ಅಲ್ಲ, ಬದಲಾಗಿ ಪ್ರಭಾವಿ ಮಂತ್ರಿ ಅವತ್ತು ಏನ್ ಹೇಳಿದ್ರು ಏನ್ ಮಾಡಿದ್ರು ಅನ್ನುವಂಥ ಒಂದು ವಿಡಿಯೋ ಈಗ ಸಂಚಲನ ಸೃಷ್ಟಿ ಮಾಡಿದೆ. ಮೊದಲನೇದಾಗಿ gparameshwar ಅವ್ರಿಗೆ ಸಂಬಂಧಪಟ್ಟ ಸ್ಫೋಟಕ ವಿಡಿಯೋ ಇದು. ಏನದು ಅಂತ ಕೇಳಿದ್ರೆ, ಒಬ್ರೋ ಇಬ್ರೋ ಕೂತ್ಕೊಂಡು ಒತ್ತು ಒತ್ತಿಡ್ತಿದ್ರು, ಈಗಿನ ತರ ಇ ವಿ ಎಂ ಇರ್ಲಿಲ್ಲ, ನಾ ಈಗಲೂ ಅದನ್ನು ಮಿಸ್ ಮಾಡ್ಕೊಳ್ತೀನಿ. ಏನಣ್ಣ ಅಂತ ಕೇಳ್ತಾರೆ ಅಲ್ಲಿರೋರ್ನ ಕರೆದು, ಈಗಲೂ ಮಿಸ್ ಮಾಡ್ಕೊಳ್ತೀನಿ ಅಂದ್ರೆ, ಮಿಸ್ ಮಾಡ್ಕೊಳ್ತೀನಿ ಅಂದ್ರೆ ಏನರ್ಥ ಗೊತ್ತಿಲ್ಲ, ಅಂದ್ರೆ ಈಗ ನೆನಪಿಸ್ಕೊಳ್ತೀನಿ ಅಂತಾನೋ ಏನೋ ಒಟ್ನಲ್ಲಿ gparameshwar ಅವ್ರು ಹೇಳ್ತಾ ಹೋಗ್ತಾರೆ. ಒಂದಿಬ್ರು ಕೂತ್ಕೊಳ್ತಿದ್ರು, ಆಗ ಇ ವಿ ಎಂ ಇರ್ಲಿಲ್ಲ, ballotpaper ಎಲ್ಲ ಇಬ್ರು ಕೂತ್ಕೊಂಡು ಒತ್ತು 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 ಬಿಸಾಕೋರು. ಸೊ Rahul Gandhi ಪ್ರಶ್ನೆ ಏನು, ಈ ರೀತಿ ನಿರಂತರವಾಗಿ ಬಿಜೆಪಿ ಹೇಗೆ ಗೆಲ್ತಿದೆ, ಸಾಧ್ಯನಾ ಇದು? Vote hori ಮೂಲಕ, ಗೋಲ್ಮಾಲ್ ಮೂಲಕ ಮಾತ್ರ ಸಾಧ್ಯ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋ ಹೊತ್ತಲ್ಲಿ ನಿರಂತರವಾಗಿ ಆರು ದಶಕಗಳ ಕಾಲ ಕಾಂಗ್ರೆಸ್ ಹೆಂಗ್ ಗೆದ್ದಿತ್ತು ಅನ್ನೋ ಸೀಕ್ರೆಟ್ ಅನ್ನ ಸಿಡಿಸಿದ್ರ ಹಂಗಾದ್ರೆ gparameshwar ಅವರು? ಏನಿದು, ಒಬ್ರು ಪ್ರಭಾವಿ ಮಂತ್ರಿ, ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಸುದೀರ್ಘ ಅವಧಿಗೆ ಕೆಲಸ ಮಾಡಿದ್ದ gparameshwar ಅವರು, ಕಾಂಗ್ರೆಸ್ನ ಒಬ್ರು ಸೀನಿಯರ್ ಮೋಸ್ಟ್ ಲೀಡರು ಇಂಥ ಮಾತಾಡಿದ್ದಾರೆ. ಈಗ ಆಡಿದ್ದಾರೆ ಅಂತಲ್ಲ, ಅವ್ರು ಆಡಿದ್ದ ಮಾತು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. Rahul Gandhi ಅವ್ರಿಗೆ ಮಂಗಳಾರತಿ ನೋಡಿ ಕಾಂಗ್ರೆಸ್, Karnataka Congress ಇಂದಾನೆ. ಒಂದ್ ಕಡೆ Election comission ಒಂದು ಓಪನ್ ಚಾಲೆಂಜ್ ಹಾಕಿದೆ, ಸರಿ ತಪ್ಪು ತಪ್ಪು ಅಂತಿದ್ರಲ್ಲ, ಅದು ಹೆಂಗ್ರಿ ನೀವು ಇದೇ ಡೇಟಾ ಇಟ್ಕೊಂಡು ಇದೇ ಲಿಸ್ಟ್ ಅನ್ನ ಇಟ್ಟುಕೊಂಡು ಕಾಸ್ಟ್ ಸೆನ್ಸಸ್ ಮಾಡಿದ್ರೆ ನೀವು ಜಾತಿ ಗಣತಿಗೆ ಇದನ್ನ ಯಾಕೆ ಬಳಸ್ಕೊಂಡ್ರಿ, ಇದನ್ನ ತಪ್ಪು ಅನ್ನೋರು ಆಗ ಗೊತ್ತಿರ್ಲಿಲ್ವಾ ನಿಮ್ಗೆ ಅಂತ ಮಂಗಳಾರತಿ ಮಾಡಿದೆ. Siddaramaiah ನವರೇ Rahul Gandhi ಅವರ ಆಟಮ್ ಬಾಂಬ್ ಅನ್ನ ಟೋಸ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಪರಮೇಶ್ವರ್ ಅವರ ಈ ವಿಡಿಯೋ ಬೇರೆ, ಒತ್ತು ಒತ್ತು ಕಳಿಸ್ತಿದ್ರಂತೆ, ಕೇಳಿಸ್ಕೊಳ್ಳಿ.
ಒತ್ತೋದು ಅವಾಗೆಲ್ಲ ಒತ್ತೋದು. ಅವಾಗೇನು ಇರೋಣ E V M ಇರ್ಲಿಲ್ಲ ಕಣ ಅವಾಗ, ಎಲ್ಲ ಒತ್ತೋದು. ಒಬ್ರು ಇಬ್ರು ಕೂತ್ಕೊಂಡು ಒತ್ಬಿಡ್ರು ಅತ್ಲಾಗೆ. ನಾನು ಅನೇಕ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇನೆ, ಹಟ್ಟಿ ಒಳಗೆ ಒಬ್ರೋ ಇಬ್ರೋ, ನಮ್ಮ ಮಧುಚಂದ್ರ ಈಗಲೂ ಅವನೇ ಒಡಡೆ, ಒಬ್ರೋ ಇಬ್ರೋ ಕೂತ್ಕೊಂಡು ಒತ್ತಿ ಹೋಗಪ್ಪ ಅತ್ಲಾಗೆ ಅಂತ ಕಳಿಸೋದು.
ಇದು ಒಂದ್ ಕಡೆ ಆಯ್ತಾ. Siddaramaiah ನವರ ವಿರುದ್ಧ ಸಿಡಿದಿರುವ ಬಿಗ್ ಬಾಂಬ್ ಏನು ಗೊತ್ತಾ? Siddaramaiah ನವರು Vote hori ಮೂಲಕ ಗೆದ್ದಿದ್ದಾರೆ ಅಂತ. ವರುಣದ್ದಲ್ಲ ನಾವು ಮಾತಾಡ್ತಿರೋದು, ಅಲ್ಲೂ ಭಯಂಕರ ಗೋಲ್ಮಾಲ್ ಆಗಿದೆ ಅಂತ ಒಂದಿಷ್ಟು ಡೀಟೇಲ್ಸ್ ಇಟ್ಟು ಬಿಜೆಪಿ ಬೂತ್ ಲೆವೆಲ್ ಲೆಕ್ಕಾಚಾರದಲ್ಲಿ ಮನೆ ನಂಬರ್ ಎಲ್ಲ ಇಟ್ಟು ಅಟ್ಯಾಕ್ ಮಾಡಿದೆ. ವರುಣಾದಲ್ಲಿ ಏನಾಗಿದೆ ಹಂಗಾದ್ರೆ ಅಂತ ಅದು ಬಿಡಿ. ಇಲ್ಲಿ ನೋಡಿ, ಅವರ ಜೊತೆಗೆ ಹೆಗಲು ಕೊಟ್ಟು badami ಯಲ್ಲಿ ಗೆಲ್ಲಿಸ್ಕೊಂಡು ಬಂದಂತ ಸಿ ಎಂ Siddaramaiah ನವರ ಪರಮಾಪ್ತ, ಆಗ ಈಗಲ್ಲ, C M Ibrahim ಅವರು badami ಕರ್ಕೊಂಡು ಹೋಗಿದ್ದೇ ಅವರು ಅನ್ನೋ ರೀತಿಯಲ್ಲಿ ಬೇಕಾದಷ್ಟು ಸಲ ಚರ್ಚೆ ಆಗಿತ್ತಲ್ವಾ. ಒಟ್ನಲ್ಲಿ badami ಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದು C M Ibrahim ಅವರು, ಅದನ್ನ ಸಿ ಎಂ ಕೂಡ ಒಪ್ಕೊಳ್ತಾರೆ. ಆ C M Ibrahim ಅವರು ಕರೆಕ್ಟ್ ಟೈಮಲ್ಲಿ ಒಂದು ಬಾಂಬ್ ಸಿಡಿಸಿದ್ದಾರೆ ನೋಡಿ. ಯಾವ ರೀತಿ ಮತವನ್ನ ಖರೀದಿಸಲಾಯಿತು, ಇಲ್ಲಿ ಸೋತೇ ಸೋಲ್ತೀಯಾ ಅಂತ ನಾನು ಹೇಳಿಬಿಟ್ಟಿದ್ದೆ, ಇಲ್ಲಿ ಸೋಲೋದು ಫಿಕ್ಸು ಅನ್ನೋದು ಗೊತ್ತಾಗ್ಬಿಟ್ಟಿತ್ತು, ಇಲ್ಲಿ ಸೋಲ್ತೀಯಪ್ಪ ಅಲ್ಲಿ ಗೆಲ್ತೀಯ ನೀವು, ಎಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ ಅಂತ ಹೇಳಿದ್ದಾಯ್ತು. ನಾನು ಚಿಮ್ಮನ ಕಟ್ಟಿ ಕೈ ಮುಗಿದು ಕೇಳ್ಕೊಂಡೆ, ಅವರ ಪತ್ನಿ ಆಮೇಲೆ ಒಪ್ಪಿಕೊಂಡ್ರು ಕೊನೆಗೂ ಹೆಂಗೋ. ಯಾವ ರೀತಿ ಮತವನ್ನ ನಾವು ಬೈ ಮಾಡಿದ್ವಿ ಸಾಲ ಮಾಡಿ ಅಂದ್ರೆ Siddaramaiah ನವ್ರ ಹತ್ರ ಆ ಕ್ಷಣಕ್ಕೆ ದುಡ್ಡು ಇರಲಿಲ್ಲ ಅನ್ನೋದನ್ನ ಕನ್ವೆ ಮಾಡಕ್ ಟ್ರೈ ಮಾಡ್ತಿದ್ದಾರೋ ಏನ್ ಹೇಳಕ್ ಹೊರಟಿದ್ದಾರೋ ಅವ್ರು. ಒಟ್ನಲ್ಲಿ ಆಮೇಲೆ ಮೂರು ತಿಂಗಳಾದ್ಮೇಲೆ ಆ ದುಡ್ಡನ್ನು ಕೊಟ್ಟರು. ಅಷ್ಟು ಖರೀದಿ ಮಾಡಿ Siddaramaiah ನವ್ರನ್ನ ಗೆಲ್ಸಿದ್ದು ಅಂತ. ಮೊದಲೇ badami ಲಿ ಸಿಕ್ಕಾಪಟ್ಟೆ ಸ್ಮಾಲ್ ಲೀಡಲ್ಲಿ ಗೆದ್ದಿರೋದು Siddaramaiah ನವರು. ಶ್ರೀರಾಮುಲುವರ ವಿರುದ್ಧ ತುಂಬಾ ಚಿಕ್ಕ ಲೀಡಲ್ಲಿ ಗೆದ್ರು Siddaramaiah ನವರು. ಅದು ಬೇರೆ ಈ ರೀತಿ ಮತ ಕಳವಿನ ಮೂಲಕ ಗೆದ್ದಿರೋದು ಅಂತ ಸಿ ಎಂ Siddaramaiah ನವರ ವಿರುದ್ಧ ಇಬ್ರಾಹಿಂ ಅವರು ಬಾಂಬ್ ಸಿಡಿಸಿದ್ದಾರೆ. Siddaramaiah ನವ್ರ ರಿಯಾಕ್ಷನ್ ನೋಡ್ಬೇಕು. ಅವ್ರು ಇಲ್ರಿ ಅದ್ ಹೆಂಗ್ ಹೇಳ್ತಿದ್ದಾರೆ, ಆಕ್ಷನ್ ತಗೊಳ್ಬೇಕಲ್ವಾ C M Ibrahim ಅವ್ರ ವಿರುದ್ಧ. ಏನ್ ಹೇಳ್ತಾರೆ ಗೊತ್ತಾ Siddaramaiah ನವರು? ಆ ವ್ಯಕ್ತಿ ಮೊದ್ಲು ನಮ್ ಜೊತೆಗಿದ್ದಿದ್ದು, ಈಗ ನಮ್ಮ ಪಕ್ಷದಲ್ಲೇ ಇಲ್ಲ, ಆ ಕೆಲಸ ಮಾಡಿದ್ದು ಹೌದು ನಮ್ ಜೊತೆಗೆ ಪಾಪ, ಬಟ್ ನನಗಂತೂ ಇದೆಲ್ಲ ಗೊತ್ತಿಲ್ಲ, ನಾನು ಲಾಸ್ಟ್ ಎರಡು ದಿನ ಇದ್ದಾಗ ಹೋಗಿದ್ದು ಅಂತಾರೆ. ಅರೆ Siddaramaiah ನವ್ರು ಹೆಂಗ್ ಮಾತಾಡ್ತಿರೋದು, ಯಾರೇ ಹೇಳಿದ್ದು ಮತ ಕಳುವು ಅಂತ ಸರಿಯಾಗಿ ಉಗೀತಾರೆ ಅನ್ಕೊಂಡಿದ್ರೆ Siddaramaiah ನವ್ರು ಈ ತರ ಸಾಫ್ಟ್ ಆಗಿ ಆನ್ಸರ್ ಮಾಡದ. ಆಶ್ಚರ್ಯಕ್ಕೆ ಕಾರಣ ಆಗಿದೆ badami ಯ ಬಗ್ಗೆ ಇಬ್ರಾಹಿಂ ಅವರ ಸ್ಫೋಟಕ ಆರೋಪಕ್ಕೆ Siddaramaiah ನವರ ಕಾಮಾಗಿರೋ ಉತ್ತರ. ಸೊ badami ಯಲ್ಲಿ ಏನ್ ನಡೆದಿದೆ ಅಂತ ಪ್ರಶ್ನೆ ಮಾಡೋದಕ್ಕೆ ಭರ್ಜರಿಯಾದ ಅಸ್ತ್ರ ಸಿಕ್ಕಿದೆ.
ಸೆಕ್ರೆಟರಿ ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind twenty thousand, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಲ್ಲ, badami ಏನಾಗತ್ತೆ, ಇಲ್ಲ ಗೆಲ್ತೀಯ ತಡಿ. ಹತ್ತು ಸಾವಿರ ಲೀಡ್ ಇದ್ದಿದ್ದು ಸಾವಿರಕ್ಕೆ ಬಂದ್ಬಿಡ್ತು. Siddaramaiah ಇಲ್ಲೂ ಹೋಗ್ತಾ ಇದೆಯಲ್ಲಯ್ಯ, ಇಲ್ಲ ಇಲ್ಲ, ಎಂಟ್ನೂರು ಸಾವಿರದಿಂದ ನಿನ್ ಗೆಲ್ತೀಯ, ನಾನು ಮ್ಯಾನೇಜ್ ಮಾಡಿದ್ದೀನಿ. ಕೊನೆ ಚಿಮ್ಮನ್ ಕಟ್ಟಿ ಅಂತ ಒಬ್ಬ ಎಸ್ ಪಿ ಹತ್ರ ದುಡ್ಡು ಸಾಲ ತಗೊಂಡು ಮೂರ್ ಸಾವಿರ ಊಟ ಪರ್ಚೇಸ್ ಮಾಡಿದ್ವಿ ನಾವು. ಸೋಮಶೇಖರ್ ಅವರು ಹೇಳ್ತಾ ಇದ್ದೀನಿ, ನನಗೇನು ಹೆದರಿಕೆ ಇಲ್ಲ, ನಾನು ಬಹಿರಂಗ ರಾಜಾರೋಷ ಹೇಳ್ತಕ್ಕಂಥ ನೀನ್ Siddaramaiah ಎದುರಿಗೆ ಕುಂದಿಸ್ಕೊಂಡು ಭಾಷಣ ಮಾಡಿದ್ದೀನಿ, ನೀ ಹಿಂಗ್ ಮಾಡಿದ ಕಡೆ ಅಂತ ಹ್ಞೂ ಅಂತಾನೆ. ಆರು ತಿಂಗಳು ಆದ್ಮೇಲೆ ದುಡ್ಡು ಕೊಟ್ಟ ಅವನು. My support is there, come on. ಆಯ್ತು, Siddaramaiah ಎರಡು ಸಲ ಆಯ್ತು, ಇನ್ ಎಷ್ಟು ಸಲ ಅದಾನು? Siddaramaiah ಆಗಿದ್ದು ಯಾರಿಂದ? ಇಲ್ಲಿ ಹೋದ್ ಸಲ ಅವನ ಎಲೆಕ್ಷನ್ ನಿಂತಾಗ ನಾ ಹೇಳ್ದೆ, ನೀನ್ badamiಯಲ್ಲಿ ನಿಲ್ಲೋ, ಇಲ್ಲಿ ಸೋಲ್ತೀಯ. ನಾನೇ ಕರ್ಕೊಂಡು ಹೋಗಿ badami ಚಿಮ್ಮನ್ ಕಟ್ಟಿ ಹೋಗಿ ಕೈ ಮುಗಿದೆ, ಯಾವಾಗ ಸೋತ್ ಬಿಡ್ತಾನೆ, ನೀನು ಸೋತ್ರೆ ನಮ್ದೆಲ್ಲ ಕಷ್ಟ ಆಗತ್ತೆ, ಏನಾದ್ರು ಮಾಡೋದು. ಚಿಮ್ಮನ್ ಕಟ್ಟಿ ನನ್ನ ಜೊತೆಲಿ ನಿಂತರು ಇದ್ದವನು, ಎಲ್ಲಕ್ಕಿಂತ ಸೀನಿಯರ್ ಅವನು. ಗುಂಡ್ರಾಯರ್ ಮಿನಿಸ್ಟರ್ ಆಗಿದ್ದಾಗ ನಾ ಮಿನಿಸ್ಟ್ರು, ಚಿಮ್ಮನ್ ಕಟ್ಟಿ ಮಿನಿಸ್ಟ್ರು. ಆಗ ಚಿಮ್ಮನ್ ಕಟ್ಟಿ ಒಪ್ಲಿಲ್ಲ. ಚಿಮ್ಮನ್ ಕಟ್ಟಿ ಹೆಂಡತಿ ಹೇಳ್ತು, ಇಲ್ಲ ಬಿಡು Siddaramaiah ಬರ್ತಾನಂತ ಬರ್ಲಿ ಅಂತೇಳಿ. ಅವಾಗ Siddaramaiah ಓ ಮೂವತ್ ಸಾವಿರ ಗೆಲ್ತೀನಿ. ಆ ಮುದ್ದೆ ಮುಂದೆ ಮಾದೇವಪ್ಪ ಇತ್ತು ಪಕ್ಕದಲ್ಲಿ, ಅದು ಹೇಳ್ತು ಇಲ್ಲ ಇಲ್ಲ ನಾನು ಅರವತ್ತು ಸಾವಿರ ಗೆಲ್ತೀನಿ, ಮುಂದೆ ನೀನೇ ಫಸ್ಟ್ ಸೋಲ್ತೀಯ ಅಲ್ಲಿ ಅಂತ. ಆ ರಿಸಲ್ಟ್ ಹಂಗೆ ಬಂತು. ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ. ಮಾರನೇ ದಿವಸ ಕೌಂಟಿಂಗು Siddaramaiah ಮನೆಯಲ್ಲರೂ ಸೇರವರೇ, ಗುಲಾಂ ನಬಿ ಆಜಾದು ಜನರಲ್ ಸೆಕ್ರೆಟರಿ. ನಾನು ಲೇಟಾಗಿ ಹೋದ್ರೆ ಟಿವಿಯಲ್ಲಿ ಬರ್ತಾ ಇದೆ, Siddaramaiah trailing behind twenty thousand, Mahadevappa out. Siddaramaiah ನನ್ನ ಕೈ ಮೇಲೆ ಕೈ ಇಟ್ಬಿಟ್ಟ, ನೀನು ಹೇಳ್ದಂಗೆ ಆಗ್ಬಿಡ್ತಲ್ಲ, badami ಏನಾಗತ್ತೆ, ಇಲ್ಲ ಗೆಲ್ತೀಯ ತಡಿ. ಹತ್ತು ಸಾವಿರ ಲೀಡ್ ಇದ್ದಿದ್ದು ಸಾವಿರಕ್ಕೆ ಬಂದ್ಬಿಡ್ತು.
ಇಬ್ರಾಹಿಂ ಏನ್ ನಮ್ಮ ಪಾರ್ಟಿಲಿ ಇದಾರ ಅವರು?
ಅಲ್ಲ ಸರ್, ಜೊತೆ ಇದ್ದವರಲ್ಲ ಸರ್ ಅವಾಗ ಅಂತ.
ಆ
ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಅವರೇ ತಲೆ.
I don't know. ನಾನು ಹೋಗಿದ್ದದು ಒಂದೇ ದಿನ. ನಾಮಿನೇಷನ್ ಹಾಕಕ್ಕೆ ಒಂದಿನ ಹೋಗಿದ್ದೆ, ಕ್ಯಾಂಪೇನ್ ಮಾಡಕ್ಕೆ ಒಂದಿನ ಹೋಗಿದ್ದೆ.
ಯಾವತ್ತು ಇಬ್ರಾಹಿಂ ಅವರು ಪರಮಾಪ್ತರು. badami ಟೈಮಲ್ಲಿ ಇಬ್ರಾಹಿಂ ಅವರು Siddaramaiah ನವ್ರಿಗೆ ರೈಟ್ ಹ್ಯಾಂಡ್ ಆಗಿ ಕೂತಿದ್ದವರು ಕ್ಷೇತ್ರದಲ್ಲಿ. ಈಗ ನೋಡಿ ಎಂಥ ದೊಡ್ಡ ಸೀಕ್ರೆಟ್ ಸಿಡಿಸಿದ್ದಾರೆ ಅವರು. Rahul Gandhi ಅವರೀಗ ಮತಚೋರಿ ಆರೋಪಕ್ಕೆ ಬಂದಿರೋ ಹೊತ್ತಲ್ಲಿ ಕೈಪಾಳ್ಯವೇ Rahul Gandhi ಅವರಿಗೆ ಆಘಾತದ ಮೇಲೆ ಆಘಾತ ಕೊಟ್ಟಿದೆ. Siddaramaiah ನವ್ರ ವಿರುದ್ಧ ಬಿಗ್ ಸೀಕ್ರೆಟ್ ಅನ್ನ ಅವರ ಆಪ್ತನೇ ಸಿಡಿಸಿದ್ರೆ, ಈ ಕಡೆ ಪರಮೇಶ್ವರ್ ಅವರು ಕಾಂಗ್ರೆಸ್ನ ಸೀಕ್ರೆಟ್ ಅನ್ನೇ ತೆರೆದಿಟ್ರ. ಹಾಗಾದ್ರೆ ಇದೇನಾ ಕಾಂಗ್ರೆಸ್ನ ಗೆಲುವಿನ ಅಸಲಿ ಸೀಕ್ರೆಟ್? ಹಾಗಾದ್ರೆ ಅವ್ರು ಹೇಳ್ತಿದ್ದಾರಲ್ಲ, ಅಲ್ಲಿ ಎಲ್ಲ ಹೇಳ್ತಾರೆ ಹೌದೌದು ನಾವು ಮಿಸ್ ಮಾಡ್ಕೊಳ್ತೀವಿ, ಒತ್ತು ಒತ್ತು ಕಳಿಸ್ತಿದ್ರು, ಇಬ್ರು ಕೂತ್ಕೊಂಡು ಒತ್ತುತ್ತಿದ್ರು ಅಂದ್ರೆ ಅದು ಯಾವ ಎಲೆಕ್ಷನ್ನು? ಇದು ಮಿನಿಸ್ಟರ್ ಹೇಳ್ತಾ ಇರೋದ್ರಿ, ಯಾರು ಕಾಮನ್ ಮ್ಯಾನ್ ಹೇಳ್ತಿರೋದಾ? ನೋಡಿ ಎಂಥ ದೊಡ್ಡ ನಾಯಕ ಎಷ್ಟು ದೊಡ್ಡ ವಿಚಾರವನ್ನು ತೆರೆದಿಟ್ಟಿದ್ದಾರೆ ಅಂತ. ಸೊ ಅಚ್ಚರಿ ಕಾರಣ ಆಗಿದೆ Rahul Gandhi ಅವ್ರಿಗಿದು ಬಹುದೊಡ್ಡ ಆಘಾತವೇ ಸರಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.